Hi friends, welcome back my YouTube channel Curiosity. ಹೌದು, ಕೋಟಿ ಕೋಟಿ ಆದಾಯ ತರೋ ಶ್ರೀಗಂಧವನ್ನು ಬೆಳೆದು ನೀವು ಕೋಟ್ಯಾಧೀಶ್ವರರಾಗ್ಬೋದು. ನಿಮ್ಮ ಹಲವು ತಲೆಮಾರುಗಳು ಕೂತು ತಿನ್ನುವಷ್ಟು ಆಸ್ತಿಯನ್ನು ಮಾಡ್ಬೋದು. ಇದಕ್ಕೇನಾದರೂ ಕಾನೂನಾತ್ಮಕ ಸಮಸ್ಯೆಗಳಿದ್ದಾವ? ಸರ್ಕಾರದಿಂದ ಏನಾದರೂ ಸಮಸ್ಯೆಗಳಿದ್ದಾವ? ಮತ್ತು ಇದನ್ನು ಯಾವ ರೀತಿ ಬೆಳಿಬೇಕು, ಎಲ್ಲಿಂದ ಸಸಿಗಳನ್ನ ತರಬೇಕು, ಮತ್ತು ಯಾವ ರೀತಿ ಬೆಳೆಸಬೇಕು, ಶ್ರೀಗಂಧದಲ್ಲಿ ಎಷ್ಟು ವಿಧ, ಮತ್ತು ಶ್ರೀಗಂಧವನ್ನು ಬೆಳೆಯೋದ್ರಿಂದ ಎಷ್ಟು ಆದಾಯವನ್ನು ಗಳಿಸ್ಬೋದು, ಎಷ್ಟು ವರ್ಷಗಳ ಕಾಲ ಬೆಳೆಸಬೇಕು, ಈ ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡ್ತಾ ಹೋಗೋಣ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಹಾಗೂ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ಯಾವುದೇ ಅಮೌಂಟ್ ಕಟ್ ಆಗೋದಿಲ್ಲ. ಬದಲಾಗಿ ನಾವು ಇನ್ನಷ್ಟು ಮತ್ತಷ್ಟು ಉತ್ತಮ ವಿಡಿಯೋವನ್ನು ಎಂಟು ಒಂಬತ್ತು ಗಂಟೆ ಶ್ರಮವಹಿಸಿ ಮಾಡೋದಕ್ಕೆ ನಮಗೆ ಒಂದು ಸ್ಫೂರ್ತಿ ಮತ್ತು ಚೈತನ್ಯ ಸಿಗುತ್ತೆ. ಹಾಗಾಗಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಕೃಷಿತೋ ನಾಸ್ತಿ ದುರ್ಭಿಕ್ಷ ಮತ್ತು ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಲೇಸು. ಇಂಥ ಒಂದು ಪಾಸಿಟಿವ್ ವೇ ಅಲ್ಲಿ ಮುಂದುವರಿಯುವಂಥ ರೈತರು ಯಾವುದೇ ಕಾರಣಕ್ಕೂ ಕೃಷಿಯಿಂದ ನಷ್ಟವನ್ನು ಅನುಭವಿಸೋದಕ್ಕೆ ಸಾಧ್ಯವಿಲ್ಲ. ಮೊದಲನೇದಾಗಿ ವ್ಯವಸಾಯ ಮನೆ ಮಕ್ಕಳೆಲ್ಲ ಸಹಾಯ ಅಂತಕ್ಕಂಥ ಒಂದು ಭಾವನೆಯಿಂದ ನಮ್ಮ ರೈತರು ಆಚೆ ಬರಬೇಕು. ಆವಾಗ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ಕೃಷಿಯಿಂದ ಕೋಟಿಗಳು ಕೋಟಿಗಳು ಆದಾಯ ಮಾಡಿರ್ತಕ್ಕಂಥ ರೈತರು ಸಾಕಷ್ಟು ಜನರನ್ನು ನಾವು ನಮ್ಮ ಕಣ್ಣು ಮುಂದೆ ನೋಡ್ಬೋದು. ಅವರನ್ನು ನಾವು ಸ್ಫೂರ್ತಿಯಾಗಿ ತೆಗೆದುಕೋಬೇಕು. ಕೃಷಿಯಿಂದ ಆದಾಯ ಮಾಡುವಂಥ ಹತ್ತು ಹಲವು ದಾರಿಗಳನ್ನು ನಾವು ಕಂಡುಕೋಬೇಕು. ಆಗ ನಾವು ಕೃಷಿಯಿಂದ ಕೋಟಿಗಳನ್ನು ಆದಾಯವನ್ನು ಸಂಪಾದನೆ ಮಾಡ್ಬೋದು. ಮತ್ತು ಕೃಷಿಯಿಂದ ಬೆಳೆದು ರೈತರು ಒಂದು ಗೌರವ ಸ್ಥಾನಮಾನಗಳನ್ನು ಸಹ ಪಡೆಯಬಹುದು. ಹಾಗಾಗಿ ಕೃಷಿಯನ್ನು ನಾವು ಒಂದು ಒಳ್ಳೆಯ ರೀ ವಿಧಾನದಲ್ಲಿ ಮಾಡಬೇಕು. ಮತ್ತು ಶ್ರೀಗಂಧದವನ್ನು ಬೆಳೆಯೋದ್ರಿಂದ ಕಾನೂನಾತ್ಮಕವಾಗಿ ಏನಾದರೂ ಸಮಸ್ಯೆಗಳಿದ್ದಾವ ಅಂತ ಗಮನಿಸೋದಾದರೆ ಏನೂ ಸಮಸ್ಯೆಗಳಿಲ್ಲ. ಶ್ರೀಗಂಧವನ್ನು ಅರಣ್ಯದಲ್ಲಿ ಹೋಗಿ ನೈಸರ್ಗಿಕ ಬೆಳೆದ ನೈಸರ್ಗಿಕವಾಗಿ ಬೆಳೆದಂಥ ಶ್ರೀಗಂಧವನ್ನು ಕಡಿದು ಅಕ್ರಮವಾಗಿ ಸಾಗಾಟ ಮಾಡೋದ್ರಿಂದ ಮಾತ್ರ ಸಮಸ್ಯೆ ಇದೆ ಹೊರತು ನಿಮ್ಮದೇ ಜಮೀನಿನಲ್ಲಿ ನೀವು ಶ್ರೀಮ ಶ್ರೀಗಂಧವನ್ನು ಬೆಳೆಯೋದ್ರಿಂದ ಯಾವುದೇ ಸಮಸ್ಯೆ ಇಲ್ಲ. ನೀವು ಅರಣ್ಯ ಇಲಾಖೆಯಿಂದಲೇ ಸಸ್ಯಗಳನ್ನು ಸಹ ಪಡೆಯಬಹುದು. ನೀವು ಮೇ ತಿಂಗಳಲ್ಲಿ ಅಥವಾ ಜೂನ್ ತಿಂಗಳಲ್ಲಿ ಅರಣ್ಯ ಇಲಾಖೆಗೆ ಹೋಗಿ ಈ ರೀತಿ ಶ್ರೀಗಂಧವನ್ನು ಬೆಳೆಯುತ್ತೀವಿ ಅಂತ ಹೇಳಿದ್ರೆ ಅವರೇ ನಿಮಗೆ ಒಂದು ಸಸಿ ಒಂದು ಸಸಿಯನ್ನು ಕೇವಲ ಮೂರು ರೂಪಾಯಿ ಅಂತ ನಿಮಗೆ ಕೊಡ್ತಾರೆ. ಆ ಸಸಿಯನ್ನು ನೀವು ನಿಮ್ಮ ಜಮೀನಿಗೆ ತಂದು ಒಂದು ಎಕರೆಯಲ್ಲಿ ಕನಿಷ್ಠ ಏನಿಲ್ಲ ಅಂದರೂ ಇನ್ನೂರೈವತ್ತರಿಂದ ಮುನ್ನೂರು ಸಸಿಗಳನ್ನು ನೀವು ಬೆಳೆಸಬಹುದು. ಮತ್ತು ಶ್ರೀಗಂಧವನ್ನು ನಾವು ಎಷ್ಟು ವರ್ಷಗಳ ಕಾಲ ಬೆಳೆಸಬೇಕು? ಶ್ರೀಗಂಧವನ್ನು ನೀವು ಹದಿನೈದರಿಂದ ಇಪ್ಪತ್ತು ವರ್ಷಗಳ ಕಾಲ ಬೆಳೆಸಬೇಕಾಗುತ್ತೆ. ಆಗ ಅದರಲ್ಲಿ ಒಂದು ಜಿಡ್ಡು ಮತ್ತು ಎಣ್ಣೆ ಅಂಶ ಅಂತಕ್ಕಂಥದ್ದು ಬರುತ್ತೆ. ಆಗ ಅದಕ್ಕೆ ಅತಿಯಾದ ಬೆಲೆ ಬರುತ್ತೆ. ನಮ್ಮ ಕರ್ನಾಟಕ ಸರ್ಕಾರನೇ ಒಂದು ಕೆ ಜಿ ಶ್ರೀಗಂಧದ ಎಣ್ಣೆಗೆ ಐದು ಲಕ್ಷ ರೂಪಾಯಿ ಕೊಡುತ್ತೆ. ಅಷ್ಟು ಬೆಲೆ ಬಾಳುತ್ತೆ ಶ್ರೀಗಂಧ. ಯಾಕೆ ಅಂತಂದರೆ ಇದರಿಂದ ಸುಗಂಧ ದ್ರವ್ಯಗಳು ಮತ್ತು ಗೊಂಬೆಗಳನ್ನು ತಯಾರು ಮಾಡ್ತಾರೆ. ಇದಕ್ಕೆ ತುಂಬ ಬೇಡಿಕೆ ಇದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೇಡಿಕೆ ಇರೋದ್ರಿಂದ ಶ್ರೀಗಂಧವನ್ನು ಎಷ್ಟೇ ರೈತರು ಎಷ್ಟೇ ಜನ ಬೆಳೆದರೂ ಅದಕ್ಕೆ ಯಾವತ್ತೂ ಬೇಡಿಕೆ ಕಡಿಮೆ ಆಗೋದಿಲ್ಲ ಮತ್ತು ಬೆಲೆ ಕಡಿಮೆ ಆಗೋದಿಲ್ಲ. ಹಾಗಾಗಿ ಶ್ರೀಗಂಧಕ್ಕೆ ಅತಿ ಹೆಚ್ಚು ಬೇಡಿಕೆ ಇದೆ. ಶ್ರೀಗಂಧದಲ್ಲಿ ಬಿಳಿ ಶ್ರೀಗಂಧ ಮತ್ತು ಕೆಂಪು ಶ್ರೀಗಂಧ ಮತ್ತು ರಕ್ತಚಂದನ ಅನ್ನೋಂಥ ಎರಡು ಪ್ರಮುಖವಾದ ವಿಧಗಳಿದೆ. ನೀವು ಯಾವುದನ್ನು ಸಹ ಬೆಳೆಯಬಹುದು, ಎರಡಕ್ಕೂ ಬೆಲೆ ಇದೆ. ಮತ್ತು ರಕ್ತಚಂದನಕ್ಕೆ ವಿಶೇಷವಾದ ಬೆಲೆ ಇದೆ ಅಂತ ಹೇಳ್ಬೋದು. ಮತ್ತು ಶ್ರೀಗಂಧವನ್ನು ಬೆಳೆದು ಮಾರ್ಕೆಟಿಂಗ್ ಹೇಗೆ, ಎಲ್ಲಿ ನಾವು ಬೆಳೆದು ಎಲ್ಲಿ ಯಾರಿಗೆ ಮಾರಬೇಕು ಅಂತಂದರೆ ನೀವು ಸರ್ಕಾರಕ್ಕೂ ಸಹ ಕೊಡ್ಬೋದು ಅಥವಾ ಖಾಸಗಿ ಕಂಪನಿಗಳ ಜೊತೆಗೆ ಸಹ ನೀವು ಒಪ್ಪಂದ ಮಾಡಿಕೊಂಡು ಶ್ರೀಗಂಧವನ್ನು ಕೊಡ್ಬೋದು. ಸರ್ಕಾರ ಇದಕ್ಕೆ ಅಲ್ಪ ಪ್ರಮಾಣದಲ್ಲಿ ತೆರಿಗೆಯನ್ನು ಹಾಕಿ ಈ ಶ್ರೀಗಂಧವನ್ನು ಕಡಿಯೋದಕ್ಕೆ ನಿಮಗೆ ಮುಕ್ತವಾಗಿ ಅನುಮತಿಯನ್ನು ಕೊಡುತ್ತೆ. ಅನುಮತಿ ತಗೊಳ್ಳೋದಕ್ಕೆ ಏನಾದರೂ ಸಮಸ್ಯೆ ಆಗುತ್ತಾ ಅಂತಕ್ಕಂಥ ಗೊಂದಲನ ಇಟ್ಕೋಬೇಡಿ. ಇದಕ್ಕೆ ಸಾಕಷ್ಟು ಬೆಳೆಯುವಂಥ ರೈತರು ಈಗಾಗಲೇ ಇದ್ದಾರೆ. ಅವರೆಲ್ಲ ಬೆಳೆದು ಸರ್ಕಾರದಿಂದ ಅನುಮತಿಯನ್ನು ಪಡೆದು ಕಡಿದು ನೀವು ಕೋಟಿಗಂತರ ದುಡ್ಡನ್ನು ಸಹ ನೀವು ಆರಾಮಾಗಿ ಸುಲಭವಾಗಿ ಪಡೆಯಬಹುದು. ಮತ್ತು ಈ ಶ್ರೀಗಂಧವನ್ನು ನಾವು ಬೆಳೆಸುವಂಥ ಜಮೀನಲ್ಲಿ ಅದಕ್ಕೋಸ್ಕರನೇ ಅದು ಒಂದು ಹದಿನೈದು ಇಪ್ಪತ್ತು ವರ್ಷ ಖಾಲಿಯಾಗಿ ಕಾತು ಕೂರುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಶ್ರೀಗಂಧ ಮರ ಅಂತಕ್ಕಂಥದ್ದು ಸ್ವತಂತ್ರವಾಗಿ ಬೆಳೆಯುವಂಥ ಮರ ಅಲ್ಲ ಅಲ್ಲ ಇದು ಬೇರೆ ಮರಗಳ ಮೇಲೆ ಅವಲಂಬಿತವಾಗಿ ಪರಾವಲಂಬವಾಗಿಯೇ ಬೆಳೆಯುವಂಥ ಮರ. ಇದು ಬೇರೆ ಮರಗಳ ಬೇರಿಗೆ ತನ್ನ ಬೇರನ್ನು ಒಂದು ಸಂಪರ್ಕಿಸಿ ಅದರಿಂದ ಪೋಷಕಾಂಶಗಳನ್ನು ಪಡೆದು ಬೆಳೆಯುವಂಥ ಮರ. ಹಾಗಾಗಿ ನೀವು ಈ ಶ್ರೀಗಂಧ ಮರ ಎಲ್ಲಿ ಬೆಳಿತೀವಿ, ಯಾವ ಜಮೀನಲ್ಲಿ ಬೆಳಿತೀರಾ, ಅಲ್ಲಿ ಸಪೋಟ ಗಿಡಗಳನ್ನು, ಚೇಪೆ ಗಿಡ ಅಥವಾ ಸೀಬೆ ಹಣ್ಣಿನ ಮರಗಳನ್ನು, ಸೀತಾಫಲ ಮರಗಳನ್ನು ಮತ್ತು ಇನ್ನಷ್ಟು ಬೇರೆ ಬೇರೆ ಮರಗಳನ್ನು ನೆಟ್ಟು ಅದರ ಜೊತೆ ಶ್ರೀಗಂಧವನ್ನು ನೆಡಬೇಕಾಗುತ್ತೆ. ನಿಮಗೆ ಶ್ರೀಗಂಧದಿಂದ ಆದಾಯ ಬರೋದಕ್ಕೆ ನೀವು ಕಾಯಬೇಕಾಗುತ್ತೆ. ಬತ್ತೆ ಬಟ್ ಬೇರೆ ಸಪೋಟ, ಸೀತಾಫಲ ಮತ್ತು ಸೀಬೆ ಹಣ್ಣುಗಳಿಂದ ನೀವು ಆದಾಯವನ್ನು ಸುಲಭವಾಗಿ ಪಡಿತಾ ಹೋಗ್ಬೋದು. ಹಾಗಾಗಿ ನೀವು ಹದಿನೈದು ವರ್ಷಕ್ಕಾದರೂ ನೀವು ಆ ಜಮೀನಿಂದಲೂ ನೀವು ಆದಾಯ ಪಡೆಯಬಹುದು. ನಾಲ್ಕರಿಂದ ಐದು ಎಕರೆ ಆರು ಎಕರೆ ಜಮೀನು ಇರ್ತಕ್ಕಂಥವ್ರು ಒಂದು ಎಕರೆನ ಇದಕ್ಕಾಗಿ ಮೀಸಲಿಟ್ಟರೆ ನೀವು ಸುಲಭವಾಗಿ ಆದಾಯವನ್ನು ಪಡೆಯಬಹುದು. ಇದು ಕೋಟ್ಯಾಂತರ ಆದಾಯವನ್ನು ತರುವಂಥ ಬಿಸ್ನೆಸ್ ಆಗಿರೋದ್ರಿಂದ ನೀವು ಇದರ ಬಗ್ಗೆ ಸಾಕಷ್ಟು ಸಂಶೋಧನೆಗಳನ್ನು ಮಾಡಿ ಬೆಳೆದಿರ್ತಕ್ಕಂಥ ರೈತರನ್ನೇ ನೇರವಾಗಿ ಸಂಪರ್ಕ ಮಾಡಿ ಅವರಿಂದ ಮಾಹಿತಿ ಪಡೆದು ನೀವು ಬೆಳೀತಕ್ಕಂಥದ್ದು ಅತ್ಯಂತ ಉತ್ತಮ. ಮತ್ತು ಈ ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಯೂಟ್ಯೂಬ್ ವಿಡಿಯೋಗಳು ಸಹ ಇದೆ ಮತ್ತು ಸಾಕಷ್ಟು ಮಾಹಿತಿಗಳು, ಪುಸ್ತಕಗಳಿದೆ. ಇದನ್ನೆಲ್ಲ ಅಧ್ಯಯನ ಮಾಡಿ ನೀವು ಶುರು ಮಾಡಿ, ನಿಮಗೆ ಯಶಸ್ಸು ಖಂಡಿತವಾಗಿ ಸಿಗುತ್ತೆ, ನಿಮಗೆ ಒಳ್ಳೆಯದಾಗುತ್ತೆ. ಮತ್ತು ಈ ಈ ಶ್ರೀಗಂಧವನ್ನು ಒಂದು ಮರವನ್ನು ಅರವತ್ನಾಲ್ಕು ಲಕ್ಷ, ಮೂವತ್ತು ಲಕ್ಷ ಈ ರೀತಿ ಎಲ್ಲ ಒಂದು ಬೆಲೆಗೆ ಸೇಲಾಗುತ್ತೆ. ಯಾಕೆ ಅಂತಂದರೆ ಮರ ಹಳೆದಾದಷ್ಟು ಮೂವತ್ತು ವರ್ಷ, ನಲವತ್ತು ವರ್ಷ, ಐವತ್ತು ವರ್ಷದ ಮರಗಳು ತುಂಬ ಬೆಲೆಗೆ ಸೇಲಾಗುತ್ತೆ. ಹಾಗಾಗಿ ನೀವು ಕ ಸರಿಯಾದ, ಸ್ಪಷ್ಟವಾದ, ನಿಖರವಾದ ಮಾಹಿತಿಯನ್ನು ಪಡೆದು ಈ ಒಂದು ದಾರಿಯಲ್ಲಿ ಹೆಜ್ಜೆಯನ್ನು ಇಟ್ಟರೆ ನಿಮಗೆ ಯಶಸ್ಸನ್ನು ತಡೆಯೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಏನೇ ಸಂಶಯ ಇದ್ದರೂ ಸಹ ನೀವು ಕಮೆಂಟಲ್ಲಿ ತಿಳಿಸಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರು ಮತ್ತು ಬಂಧುಗಳೊಂದಿಗೆ ಶೇರ್ ಮಾಡಿ ಮತ್ತು ನಿಮಗೆ ಗೊತ್ತಿರ್ತಕ್ಕಂಥ ರೈತರಿಗೆ ಶೇರ್ ಮಾಡಿ, ಅವರಿಗೆ ಅನುಕೂಲ ಆಗಲಿ. ಈ ಮತ್ತು ಇದನ್ನು ಬೆಳೆಯೋದಕ್ಕೆ ಯಾವ ಭೂಮಿಯಲ್ಲಿ ಬೆಳಿಬೇಕು ಅಂತಕ್ಕಂಥದ್ದು ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ. ಇದನ್ನು ನೀವು ಒಂದು ಮಳೆ ಕಡಿಮೆ ಬೀಳುವಂಥ ಯಾವುದೇ ಭೂಮಿಯಲ್ಲಿ ಸಹ ಬೆಳೆಯುವುದು. ಕರ್ನಾಟಕದಲ್ಲಿ ಇದನ್ನು ಬೆಳೆಯೋದಕ್ಕೆ ಅತ್ಯಂತ ಒಂದು ಒಳ್ಳೆ ಭೂಮಿ ಅಂತಲೇ ಹೇಳ್ಬೋದು. ಕರ್ನಾಟಕದಲ್ಲೇ ಅತ್ಯಂತ ಉತ್ತಮವಾದ ತಳಿ, ಉತ್ತಮ ಗುಣಮಟ್ಟದ ಶ್ರೀಗಂಧ ಬೆಳೀತಕ್ಕಂಥದ್ದು. ಪ್ರಪಂಚದ ಬೇರೆ ಕಡೆಗಳಲ್ಲಿ ಎಲ್ಲ ಕಡೆಗಳಿಗಿಂತ ನಮ್ಮ ಕರ್ನಾಟಕದಲ್ಲಿ ಮತ್ತು ತಮಿಳುನಾಡಿನಲ್ಲಿ ಇದನ್ನು ಬೆಳೆಯೋದಕ್ಕೆ ಅತ್ಯಂತ ಸೂಕ್ತವಾದ ವಾತಾವರಣ ಮತ್ತು ಭೂಮಿ ಇದೆ. ನೀರು ಕಡಿಮೆ ಇದ್ರೇ ಇದನ್ನು ಆರಾಮಾಗಿ ಸುಲಭವಾಗಿ ಬೆಳೀಬೋದು.
ಹಾಗಾಗಿ ನೀವು ಈ ಶ್ರೀಗಂಧವನ್ನು ಬೆಳೆದು ಹೆಚ್ಚೆಚ್ಚು ಆದಾಯವನ್ನು ಗಳಿಸಿ ಶ್ರೀಮಂತರಾಗಿ ಮತ್ತು ಇದೇ ಥರದ ಉಪಯುಕ್ತ ಮಾಹಿತಿಗಳು ನಿಮಗೆ ಮಿಸ್ ಆಗಬಾರ್ದು ಅಂತಂದರೆ, ಇದೇ ಥರದ ಒಂದು ಒಂದು ಬಿಸ್ನೆಸ್ ಐಡಿಯಾಗಳು ನಿಮಗೆ ತಪ್ಪಬಾರ್ದು ಅಂತಂದರೆ ದಯವಿಟ್ಟು ನಮ್ಮ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮಗೆ ಬಂಧು ಮತ್ತು ಸ್ನೇಹಿತರೊಂದಿಗೆ ಈ ವಿಡಿಯೋನ ಶೇರ್ ಮಾಡಿ. ನಿಮಗೆಲ್ಲ ಒಳ್ಳೆಯದಾಗಲಿ. ಮತ್ತು ಈ ಒಂದು ಶ್ರೀಗಂಧವನ್ನು ಬೆಳೆಯೋದಕ್ಕೆ ಯಾವುದೇ ಗೊಂದಲಗಳನ್ನು ಇಟ್ಕೋಬೇಡಿ. ಸ್ಪಷ್ಟವಾಗಿ ನಿಖರವಾಗಿ ಮಾಹಿತಿಯನ್ನು ಪಡೆದು ಆರಾಮಾಗಿ ಸುಲಭವಾಗಿ ಈ ಇವನ್ನು ಬೆಳೆಯಿರಿ. ಏನೂ ತೊಂದರೆ ಇಲ್ಲ. ನೀವು ಹತ್ತು ವರ್ಷದವರೆಗೂ ಈ ಶ್ರೀಗಂಧಕ್ಕೆ ಯಾರು ಕಳ್ಳಕಾಕನ ಕಾಟ ಇರೋದಿಲ್ಲ. ಯಾಕೆಂದರೆ ಹತ್ತು ವರ್ಷದವರೆಗೂ ಇದು ಬರೀ ಮರದಂತೆ ಇರ್ತೈತೆ. ಹತ್ತು ಹದಿನೈದು ಹದಿನೈದು ವರ್ಷ ಇಪ್ಪತ್ತು ವರ್ಷ ಆಗ್ತಾ ಇದ್ದಂಗೆ ಇದಕ್ಕೆ ಎಣ್ಣೆ ಅಂತ ಜಿಡ್ಡಿನ ಅಂಶ ಬಂದು ಇದಕ್ಕೆ ಬೆಲೆ ಬರುತ್ತೆ. ಅಲ್ಲಿವರೆಗೂ ನೀವು ಸಮಸ್ಯೆ ಇಲ್ಲ. ಆಮೇಲೆ ನೀವು ಭದ್ರವಾಗಿ ಸುಭದ್ರವಾಗಿ ಕಾಪಾಡಿದ್ದೆ ಆದರೆ ನೀವು ಕೋಟ್ಯಾಧಿಪತಿಗಳಾಗೋದನ್ನು ಯಾರು ತಡೆಯೋದಕ್ಕಾಗೋದಿಲ್ಲ. ಮತ್ತು ಇದೇ ಥರದ ಉಪಯುಕ್ತ ಮಾಹಿತಿಯನ್ನು ಮತ್ತು ಮತ್ತೆ ಬೇರೆ ವಿಡಿಯೋಲಿ ಬರ್ತೀನಿ. ಮತ್ತು ದಯವಿಟ್ಟು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಮತ್ತು ನಮಗೆ ಸಪೋರ್ಟ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆಲ್ಲ ಒಳ್ಳೆಯದಾಗಲಿ. We meet in next video. Until then, take care, bye.